ಯಮ್ಮ ಚೈತ್ರ, ನೀನು ಸಾರು ಅನ್ನ ಎಲ್ಲ ನೀಟಾಗಿ ಟೇಸ್ಟ್ ಮಾಡಿ ನೋಡ್ತಾ? ಉಪ್ಪು ಹುಳಿ ಖಾರ ಅದ್ರ ಮನೆ ಹಾಡ ಗೋಗ ಒಲಿ ಈ ತರಕಾರಿನೆಲ್ಲ ನೀಟಾಗಿ ಬೇಯಿಸ್ಬಾರ್ದಿತ್ತೇನೆ ನಿನ್ನ ಬಾಯಿಗೆ ಇಟ್ಟಾಕೋಳೆ.
ಅಲ್ಲ ಅಲ್ಲ, ಇದನ್ನ ಯಾರಾದ್ರೂ ಅನ್ನ ಸಾರು ಅಂತಾರ? ಹಾ, ಸಾರಲ್ಲಿ ಹಿಂಗೆ ಅದು ತರಕಾರಿ ಕಟ್ ಮಾಡೋದು ಇಷ್ಟು ದೊಡ್ಡದಾಗೆ. ಅಬ್ಬಬ್ಬಬ್ಬಬ್ಬಾ, ಅದೇನು ಸಾರು, ಅದೇನು ಅನ್ನ, ಅನ್ನ ಅಲ್ಲ ಇದು, ನೀರು ಪಾಯಸ. ಅಬ್ಬಬ್ಬಬ್ಬಾ.
ಏ, ನಾನು ನಿನ್ಗಿಂತ ಡಿಫ್ರೆಂಟಾಗಿ ಮಾಡಿದ್ದೀನಿ. ಮೊದಲು ಟೇಸ್ಟ್ ಮಾಡಿ ನೋಡು. ಹಾಂ, ಆಮೇಲೆ ಇನ್ನೂ ಸೂಪರಾಗಿರುತ್ತೆ. ಆಮೇಲೆ ನೀನೇ ಒನ್ ಮೋರ್ ಒನ್ ಮೋರ್ ಅಂತ ಹಾಕಿಸ್ಕೊಂಡು ತಿಂತಾ ಇರ್ತೀಯ. ಎಷ್ಟು ಚೆನ್ನಾಗಿ ನಾನು ಚಿಟ್ಟಪಟ್ಟ ಚಿಟ್ಟಪಿಟ್ಟ ಅನ್ನೋಂಗೆ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಂಡು ಬಂದಿದ್ದೀನಿ. ನಾಳೆ ನಿನಗೆ ನುಗ್ಗೆಕಾಯಿ ಪಿಜ್ಜಾ ಮಾಡ್ಕೊಂಡು ಬಂದು ಕೊಡ್ತೀನಿ. ಎಲ್ರೂ ತುಂಬ ಟೇಸ್ಟಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ ಅಂತ ಒನ್ ಮೋರ್ ಒನ್ ಮೋರ್ ಅಂತ ಕೇಳ್ತಾ ಇರಬೇಕು ನನ್ನನ್ನು. ಏನೋ ಪಿಜ್ಜಾ ಏನ್ಜಾ ಕಜ್ಜಾಯ ಥರನಾ? ಏ ಏನದ್ಕೆ ನೀನು ಪಟ್ಟಣಕ್ಕೆ ಬಂದಾಗೆಲ್ಲ ನೋಡ್ಕೊಂಡು ಹೋಗ್ತಿದ್ದಲ್ಲ ನೋಡು, ಪಿಜ್ಜಾ ಅಂತ ಬರ್ದಿತ್ತು ನೋಡು. ಆ ಹೋಟ್ಲಿಗೆ ಹೋಗ್ಬೇಕು ಹೋಟ್ಲಿಗೆ ಹೋಗ್ಬೇಕು, ತುಂಬ ದೊಡ್ಡದಾಗಿದೆ, ನಾನು ಹೋಗಿಲ್ಲ ಹೋಗಿಲ್ಲ ಅಂತ ಕೇಳ್ತಿದ್ದಲ್ಲ ನಮ್ಮ ಅಣ್ಣನ ಜೊತೆ ಬಂದಾಗೆಲ್ಲ. ಅದು ಅದು ಪಿಜ್ಜಾ ಪಿಜ್ಜಾ, ಅದ್ರ ಮೇಲ್ಗಡೆ ಎಲ್ಲ ಟೊಮೊಟೊ, ಈರುಳ್ಳಿ, ಚೀಸು ಎಲ್ಲ ಹಾಕಿರ್ತಾರಲ್ಲ. ನಿನ್ಗೂ ಈ ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ಬಿಟ್ಟು ಇದನ್ನ ಮಾಡಿಕೊಡು ಮಾಡಿಕೊಡು ಅಂತ ಆವಾಗವಾಗ ದೂರ್ಗುನ್ ಕೇಳ್ತಿದ್ದಲ್ಲ, ಅದು ಪಿಜ್ಜಾ. ನೀನು ಪಿಜ್ಜಾ ಮಾಡಿಯ ಪಿಜ್ಜಾನ? ಅಮ್ಮ ತಾಯಿ ಜಗನ್ಮಾತೆ ಜಗದೀಶ್ವರಿ ಜಗಜ್ಜನನಿ ಅಮ್ಮ ಚೈತ್ರಾ ದೇವಿ, ಇದೆಲ್ಲ ಬೇಕಮ್ಮ ನಿನಗೆ. ನಾನು ನೋಡು ನನ್ನ ಸೊಸೆವ ಒಯ್ತೀನಿ ಕಣತ್ತೆ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ಲು. ನಾನು ನೋಡು ಹಾಳಾದವಳು ಹಾಳಾದವಳು, ನೀನು ಉಪ್ಪು ಖಾರ ಹುಳಿ ಏನು ಹೆಚ್ಚು ಕಮ್ಮಿ ಮಾಡಿರ್ತೀಯ, ಪಟ್ನದಾಗ ಅಷ್ಟು ಇಷ್ಟು ಕಲ್ತಿರ್ತೀಯ, ವಯಸ್ಸಾಗೈತಲ್ಲ ಅಡುಗೆ ಮಾಡಕ್ ಬರ್ತದೆ ಅಂತ ಅನ್ಕೊಂಡೆ. ಅಡುಗೆಗೆ ಏನೈತೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡು. ನಿನಗೆ ಬಾಯಿ ಬಾಯಿಗೆ ಸಿಗಬೇಕು ಅನ್ನೋ ಥರ ಕೇಳ್ತಿದ್ದಲ್ಲ ನೋಡು. ಈರುಳ್ಳಿ ನೋಡು, ನುಗ್ಗೆಕಾಯಿ ನೋಡು, ಎಲ್ಲನೂ ನಿನಗೆ ಬಾಯಿ ಬಾಯಿಗೆ ಸಿಗೋ ಥರನೇ ಮಾಡಿದ್ದೀನಿ. ಟೇಸ್ಟ್ ಮಾಡು ಟೇಸ್ಟ್ ಮಾಡು.
ಹಾ, ಇವಳಜ್ಜಿ ಪಿಂಡವ ಟೇಸ್ಟ್ ಮಾಡ್ಬೇಕಾಯ್ತೈತಿ ನಾನು. ಹಾ, ಇವಳನ್ನ ಸಾಯಿಸ್ಬಿಟ್ಟು ಪಿಂಡ ತಿನ್ಬೇಕಾಯ್ತೈತಿ. ಇವಳಿಗೆ ಏನು ಬಂದಿರೋದು ದೊಡ್ಡರಾಗ? ಒಂದು ಅನ್ನ ಸಾಂಬಾರು ಮಾಡಕ್ ಗೊತ್ತಿಲ್ಲ. ನನ್ನ ತಂಗಿ ಅಂತ ತಂಗಿ, ಯಾರಾದ್ರೂ ಬಡವ್ರ ಮನೇಲಿ ಹೋಗಿ ನೋಡ್ಕೊ ಬರೋಕೆ ಹೋಗು. ಹಾ, ಒಂದು ಎಷ್ಟು 8 ವರ್ಷಕ್ಕೂ 9 ವರ್ಷಕ್ಕೆ ಎಷ್ಟು ಚೆನ್ನಾಗಿ ಮುದ್ದೆ ಮಾಡಿ ಸಾರು ಮಾಡಿ ಇನ್ನೊಬ್ರಿಗೆ ಒಲೆತಕ್ಕೆ ತಕೊಂಡೋಗಿ ಕೊಡ್ತಾವ ಅಪ್ಪ ಅಮ್ಮನಿಗೆ. ಇವಳಿಗೆ ಬಂದೈತೆ ಇವಳಿಗೆ ದೊಡ್ಡ ಮೊಲಗ್ರ.
ಯಾಕೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ? ತಿನ್ನಿ ಮೊದಲು. ನೀವು ಎಷ್ಟೇ ಹೋದ್ರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಅಡುಗೆ ಕಲಿಬೇಕಲ್ವಾ? ನಾಳೆಯಿಂದ ನಾನು ಬಟ್ಟೆ ಗಿಟ್ಟೆ ಹೊಗೆಯೋದಕ್ಕೆ ಹೋಗಲ್ಲ. ನಾನು ಇಲ್ಲೇ ಮನೇಲಿ ನೀಟಾಗಿ ನಿಮಗೆ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡ್ತೀನಿ, ಚೆನ್ನಾಗಿ ತಿನ್ನೋರಂತೆ. ಏನಂತೀರಾ? ಅತ್ತೆವ, ನಾನಂತೂ ತಿನ್ನಕ್ಕಿಲ್ಲ. ಇದೇನು ಟೊಮೊಟೊ ಹಣ್ಣು ಇಷ್ಟು ಟಪ್ಪ ಅಷ್ಟೇ. ನಾ ಹಿಂಗೆಲ್ಲಾರ ಟೊಮೊಟೊ ಹಣ್ಣು ತಿಂದರೆ ಹೊಟ್ಟೆವು ಅಷ್ಟೇ ನನ್ನ ಕತೆ, ಕಿಡ್ನಿ ಕಿಡ್ನಿ ಹೋಯ್ತವೆ. ಹಾಂ, ಟೊಮೊಟೊ ಹಣ್ಣು ಸಿಪ್ಪೆಯ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದರೆ ಇವಳು ಇಡೀ 3 ಟೊಮೊಟೊ ಹಣ್ಣು ನನಗೆ ಹಾಕ್ಬಿಟ್ಟವಳಲ್ಲ. ಯವ್ವ, ಇದೇನು ನುಗ್ಗೆಕಾಯಿ ಸಾರ ಈತವ, ಇದೆಂಥದ್ದು ಟೊಮೊಟೊ ಹಣ್ಣು ಮೇಲ್ಗಡೆ ನೀರು ಹಾಕ ತಗೊಬಂದಿದ್ಯಾ ನೀನು? ನಾನು ಹೇಳ್ದೆ ಹೇಳ್ದೆ ಅತ್ತೆವ ನಾನು ಮಾಡ್ಕೊ ತಗೊಬತ್ತೀನಿ ಅಂತ. ಮಾವ ಏನ್ಗೆ ಪಾಪ BP ಐತೆ, ಶುಗರು ಐತೆ, ಅವ್ರಿಗೆ ಟೈಮ್ ಟೈಮ್ಗೆ ಊಟ ಕೊಡಬೇಕು ತಾನೆ. ನೋಡಿದ್ರೆ ಈಗ ಅಷ್ಟೀಯ
ಅಯ್ಯ ಬಾರವ, ಇವಳು ಕಲೀಲಿ ಅಂತ ಮಾಡಿದ್ರೆ ಇವಳು ಮಾಡಿದ್ಲಲ್ಲ ಸರಿಯಾಗಿ ದೀಕ್ಸ್ವಾ. ತಕ ತಿನ್ನೋಡು ನೀನುವೇ, ಗೊತ್ತೈತೈತೆ. ಅಮ್ಮಣ್ಣಿ, ನಮ್ಮ ಕಡೆನೆ ನಮ್ಗೇನೆ ಬಕ್ರ ಮಾಡಕ್ ನೋಡ್ತಿದ್ಯಾ ನೀನು? ನಮಗೆ ತಿನ್ಬಿಟ್ಟು ಹೊಟ್ಟೆ ಗಿಟ್ಟೆ ಹಾಳಾಗ್ಬಿಡ್ಲಿ ಅಂದ್ಬಿಟ್ಟು ಹಿಂಗೆ ತಗೊಂಬಂದು ಕೊಟ್ಟಿದ್ಯಲ್ಲ ನೀನು. ಮೊದ್ಲು ಯಾರಾದ್ರೂ ಅಡುಗೆ ಮಾಡಿದ್ರೆ ತಾನು ತಿಂದು ಬೇರೆಯವ್ರು ಕೊಡ್ತಾರೆ, ಆದ್ರೆ ನೀನು ನಮ್ಮನ್ನ ಕುರಿಗಳು ಮಾಡ್ಕೊಂಬಿಟ್ಟಿದ್ಯಲ್ಲ, ಮೀ ಕುರಿಗಳ. ನಾವೇನು ಹಸುನ ಹಂಗಂಗೆ ತಿನ್ನಕ್ಕೆ? ಹಿಂಗ ತರಕಾರಿ ಕಟ್ ಮಾಡೋದು ನೋಡವ. ಒಂದ್ ಕಂತ ಕೊತ್ಮೀರಿ ಸೊಪ್ಪ ನನ್ನ ತಟ್ಟೆಲ್ಲ ಬಿದ್ದೈತೆ, ಇನ್ನು ದುರ್ಗಮ್ಮನ ತಟ್ಟೆಲಿ ಟೊಮೊಟೊ ಹಣ್ಣು ಬಿದ್ದೈತೆ, ನನ್ನ ಹೆಂಡತಿ ತಟ್ಟೆಲಿ ಮೂರು ಈರುಳ್ಳಿ ಸರಿಯಾಗಿ ಬಿದ್ದೈತೆ. ಅವಳಿಗೆ ಇರೋ ಬರೋ ಎಲ್ಲ ನುಗ್ಗೆಕಾಯಿ ಹಾಕಿಟ್ಟಿದೀಯ. ಇನ್ನೇನಿದು? ಇದೇನು ಸಾಂಬಾರ ಏನು? ಅಯ್ಯೋ ದೇವ್ರೇ.
ಅದ್ರಲ್ಲೂ ಅದು ಯಾವ್ದೋ ಪಿಜ್ಜಾ ಪಿಜ್ಜಾ ಅಂತೆ, ಅದಕ್ಕೂ ನುಗ್ಗೆಕಾಯಿ ಪಿಜ್ಜಾ ಮಾಡಾಳಂತಲ್ಲ ಅತ್ತೆವಾ, ನಿನ್ನನ್ನ ಪಿಜ್ಜಾ ಮಾಡ್ಬಿಡ್ತಾಳೆ ಬೇಕಾದ್ರೆ ಬಿಟ್ರೆ. ಯಾಕೆ, ಏನಾಯಿತು? ನನ್ಗೆ ಗೊತ್ತಿರೋ ಹಾಗೆ ನಾನು ಸಾಂಬಾರು ಮಾಡಿದೆ. ನಾನು ಯೂಟ್ಯೂಬಲ್ಲೆಲ್ಲ ನೋಡ್ದೆ ಹೀಗೆ ಮಾಡೋದವರು. ನಾನು ಹಾಕಿದೆ, ಆದರೆ ಸ್ವಲ್ಪ ದೊಡ್ಡ ದೊಡ್ಡಗೆ ಕಟ್ ಮಾಡಿ ಹಾಕಿದ್ದೀನಿ. ಬಾಯಿ ಬಾಯಿಗೆ ಸಿಕ್ಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನನ್ನ ತಲೆ ಯೂಸ್ ಮಾಡಿ ಹಾಕ್ದೆ. ಅವರು ಸ್ವಲ್ಪ ವೇರಿಯೇಷನ್ ಮಾಡಿದ್ದಾರೆ, ನಾನು ಇನ್ನೂ ಜಾಸ್ತಿ ವೇರಿಯೇಷನ್ ಮಾಡಿ ಹಾಕಿ ನಿಮಗೆಲ್ಲ ಖುಷಿ ಪಡ್ಸೋಣ ಅಂತ ಹಾಕಿದೆ. ನೋಡಿದ್ರೆ ಯಾಕೆ ಚೆನ್ನಾಗಿರಲ್ವಾ? ಹಂಗ್ ಬರ್ತದ ಹೆಂಗೆ? ಬಿಡಿಕಾಯಿಲಿ ತಟ್ಟಿಯ ತಗೋ ಪಸ್ಲು. ಇದು ಮೊದಲು ನುಗ್ಗೆಕಾಯಿ ಇಲ್ಲ ಈರುಳ್ಳಿನ ತಿನ್ ನೋಡು, ಬಾಯಿಗೆ ಒಂಥರ ರುಚಿ ಕೊಡ್ತೈತಲ್ವಾ ನಿಂಗೆ? ತಗೋ ತಗೋ ತಿನ್ ನೋಡು. ಬ್ಯಾಡ ಬ್ಯಾಡ, ನೀವೇ ತಿಂತಾ ಇಲ್ಲ ಅಂದ್ರೆ ಏನೋ ಹೆಚ್ಚು ಕಮ್ಮಿ ಮಾಡಿದ್ದೀನಿ ಅಂತ ಅರ್ಥ. ನಾನು ತಿನ್ನಕ್ಕಿಲ್ಲ, ನಾನು ತಿನ್ನಕ್ಕಿಲ್ಲ. ತಿನ್ನೋಡ್ತೀಯ ಅಥವಾ ಇಲ್ವ? ಹಾ, ತಿನ್ನೋಡು. ನೀನ್ ಮಾಡಿದ್ಮೇಲೆ ನೀನ್ ತಿನ್ಬೇಕು. ಇವಾಗ ತಿಂತೀಯ, ಮತ್ತೆ ಏನೇನು ಹೆಚ್ಚು ಕಮ್ಮಿ ಆಗೈತೆ ಅಂತ ನಿಂಗೆ ಗೊತ್ತಾಗ್ಬೇಕಲ್ಲ. ತಿನ್ನು. ತಿನ್ಲೇಬೇಕಾ ನಾನು?
ತಿನ್ಲೇಬೇಕು, ನಿನ್ ಧೈರ್ಯ ಮೆಚ್ಚಲೇಬೇಕಲ್ವ ನಾನು? ಅಷ್ಟು ಸುಲಭವಾಗಿ ಬುಡುಕಿಲ್ಲ. ಮೊದಲು ನೀನೊಂಚೂರು ಹೆಂಗೈತೆ ಎತ್ತೈತೆ ಅಂತ ನೋಡ್ಕೊಂಡು ತರಬೇಕಿತ್ತು. ಅದನ್ನ ಬಿಟ್ಬಿಟ್ಟು ನಮಗೇನೆ ತಗೊಬಂದು ಕೊಟ್ಟಿದ್ಯಲ್ಲ. ತಿನ್ನು ತಿನ್ನು, ಹೆಂಗೈತೆ ಏನು ಬೊಂಬಟ್ಟಾಗೈತೆ ಅಲ್ವಾ ನೀನು ಮಾಡಿದ್ದು? ತಿನ್ನವಾ ತಿನ್ನು.
ಅತ್ತೆವಾ, ಪಾಪ ತಿಪ್ಪೇಸ್ವಾಮಿ ಅಣ್ಣ ಮುಗಿತಾನೆ ಅವನ ಕತೆಯ. ಹೊಟ್ಟೆ ತುಂಬ ಊಟ ಹಾಕಿಲ್ಲ ಅಂದ್ರೆ ಕೂಲಿ ಮಾಡೋರ್ಗೆ ಮುಗೀತು ಮುಗೀತು ಕತೆ. ತಿಪ್ಪೇಸ್ವಾಮಿ ಯಾರದು ತಿಪ್ಪೇಸ್ವಾಮಿ? ಅವರು ಏನಾದ್ರು ಬರ್ತಾರೆ ನನ್ನ ಕೆಲಸ ಸಪೋರ್ಟಿಗೆ? ಅಯ್ಯೋ, ನಮ್ಮ ದುರ್ಗವ್ವ ಈ ಟೈಮಲ್ಲಿ ಹೇಳ್ಬೇಕಿತ್ತ? ನಿನ್ ಕೆಲ್ಸಕ್ಕೆ ಮುಂದಕ್ಕೆ ಕರ್ಸುವ ಅಂತ ಇದ್ದೆ, ಆದ್ರೆ ನೀನು ಇಷ್ಟೊಂದು ಚೆನ್ನಾಗಿ ಮಾಡ್ತಿದ್ದಲ್ಲ, ನನಗೆ ದಿಗ್ಲೈತೈತೆ. ನೀನ್ ಫಸ್ಟ್ ಎಲ್ಲ ಕಲ್ತ್ಕೋ, ಕಲ್ತ್ಕೊಂಡು ಬೇಕಾದ್ರೆ ಸಹಾಯಕ್ಕೆ ತಿಪ್ಪೇಸ್ವಾಮಿನ ಕರೆಸ್ತೀನಿ ನಾನು, ಸರಿನಾ? ಇವಾಗಲೇ ಕರ್ಸ್ಬೋದಿತ್ತಲ್ವಾ? ನನಗೂ ಸ್ವಲ್ಪ ಅಡುಗೆ ಪಡಿಗೆ ಹೇಳ್ಕೊಡ್ತಿದ್ದ, ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಕಲಿತಿದ್ದೆ. ಇವಾಗಲೇ ಕರ್ಸ್ಬಿಡಿ.
ಯೋಚನೆ ಮಾಡ್ಬೇಕಾಗಿದ್ದೆ, ಕರ್ಸೋದ ಬ್ಯಾಡ್ವೋ ಅಂತ. ನೀನೇನು ಚಿಂತೆಗಿಡ್ಬೇಡ, ಯಾವಾಗ ಹೆಂಗೆ ಕರ್ಸ್ಬೇಕು ಅಂತ. ಇವಾಗ ಲೇ ನನ್ನ ಹೆಂಡ್ರೆ ಕೊಡು, ಅವಳಿಗೊಂಚೂರು ರುಚಿ ನೋಡ್ಲಿ.
ಹೌದಲ್ವಾ ರೀ? ತಗಳೆ, ಎತ್ಕೊಳೆ, ಎತ್ಕೊಂಡು ತಿನ್ನೋಳೆ. ಮ್ ಯಮ್ ಯಮ್ ಯಮ್.
Oh my God. ಅಬ್ಬಾ ಅಬ್ಬಾ, ಗಂಟ್ಲಿಗೆ ಚುಚ್ಕೊಂಡ್ಬಿಡ್ತಿತ್ತು ಈ ನುಗ್ಗೆಕಾಯಿ. ಅದು ಹಿಂಗೆ ತಿನ್ನಕ್ಕಾಗುತ್ತೆ ಈ ನುಗ್ಗೆಕಾಯಿನ? ಆಗಲ್ಲ ಆಗಲ್ಲ, ನಾನು ಚೆನ್ನಾಗಿ ಮಾಡಿಲ್ಲ ಅಂತ ಗೊತ್ತಾಗೋಯ್ತು. ಬಿಟ್ಬಿಡಿ, ನಾನಂತೂ ತಿನ್ನಲ್ಲ, ನಾನಂತೂ ತಿನ್ನಲ್ಲ. ಇನ್ನೊಂದ್ಸಲ ನಾನು ಅಡುಗೆ ಮನೆ ಕಡೆ ತಲೆನೂ ಹಾಕಲ್ಲ. ನಾನು ತುಂಬ ಬಾಯಿಗೆ ಚೆನ್ನಾಗಿ ಸಿಗುತ್ತಲ್ಲ ತಿನ್ನೋದಕ್ಕೆ ಅಂತ ಯೋಚನೆ ಮಾಡಿದೆ, ಆದರೆ ಇದು ನನ್ನ ಗಂಟ್ಲನೇ ಇಲ್ದಿರದ ಥರ ಮಾಡ್ಬಿಡ್ತಿತ್ತಲ್ಲಪ್ಪ ಈ ನುಗ್ಗೆಕಾಯಿ. ಆಗಲ್ಲ ಆಗಲ್ಲ, ಬಿಟ್ಬಿಡಿ ನನ್ನನ್ನು.
ಆ, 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 ಬಿಡದಂತೆ ಬಿಡದೆ. ಹೆಣ್ಣು ಹುಡುಗಿ ಆಗಿ ಒಂದು ಸಾಂಬಾರ್, ತರಕಾರಿ ಸಾಂಬಾರ್ ಮಾಡಕ್ ಬರಲ್ಲ, ಏನಿಲ್ಲ ನಿನಗೆ. ಇನ್ನು ಹೆಂಗೆ ನೀನು ಮದುವೆ ಆಗಿ ಹೋಗೋದು, ಎತ್ತ ಏನು ಕತೆ ಅಂತ ಯೋಚನೆ ಮಾಡಿ ದಿಗ್ಲು ಬಿದ್ದೋಗಿದ್ದೀನಿ ನಾನು.
ಏನು ಮದ್ವೆನಾ? ಯಾರಿಗೆ? ನನಗ?
ಇಲ್ಲ ಇಲ್ಲ, ನಾನೇ ಇನ್ನೊಂದು ಮದುವೆ ಆಗುವ ಅಂತ ಇದ್ದೀನಿ. ಯೋಚನೆ ಮಾಡು. ನನಗೆ ನನ್ನ ಹೆಂಡ್ರೂ ಬೇಡ, ನೀನು ಬೇಡ. ಅವಳನ್ನೇ ಇಲ್ಲಿ ಬಂದಮೇಲೆ ಚೆನ್ನಾಗಿ ನನ್ನನ್ನು ನೋಡ್ಕೋತಾರೆ. ನಿಮ್ಮಿಬ್ರು ಕಿತ್ತಾಡ್ದಿಂದ ನನಗೂ ಸಾಕಾಗೋಗೈತೆ. ಏನು ನನ್ನ ಸೊಸೆ?
ಸುಮ್ಮನೆ ಕುತ್ಕೊಂಡಿಯೇ ಹೆಂಗೆ? ಓ, ನಿನ್ನ ತಂಗಿಗೆ ನಾನು ಕಲ್ಸ್ಕೊಡ್ತಾ ಇದ್ದೀನಿ ಕಷ್ಟ ಬಿದ್ದು, ಅಂಥದ್ರಲ್ಲಿ ನನ್ನ ಜೊತೆ ಕಾಮಿಡಿ ಮಾಡಿಯ ಕಾಮಿಡಿಯಾ? ಎದ್ನ ಬಿದ್ನು ಅಂತ ನಾನೇ ದೊಡ್ಡ ದಡ್ನೆ ಹೋಗಿ ಅಡುಗೆ ಮಾಡ್ಕೊಂಡು ಬರ್ಬೋದಿತ್ತು, ಇಲ್ಲಾಂದ್ರೆ ನನ್ನ ಸೊಸೆಗೆ ಹೇಳ್ಬೋದಿತ್ತು. ನಾನು ಯಾಕೆ ಇಷ್ಟು ಕಷ್ಟಪಡ್ತಿದ್ದೀನೋ ಏನೋ. ನಿನ್ನ ತಂಗಿ ನೀಟಾಗಿ ಅಡುಗೆ ಪಡಿಗೆ ಕಲ್ತ್ಕೊಂಡ್ರೆ ಮುಂದಕ್ಕೆ ಸಹಾಯ ಆಗುತ್ತೆ ಅಂತ ಯೋಚನೆ ಮಾಡಿದ್ರೆ ನೀನು ಇನ್ನೊಬ್ಳನ್ನ ಕರ್ಕೊಂಬಂದ್ಯಾ ಕರ್ಕೊಂಬಂದ್ಯಾ ಮಾಡ್ತೀನಿ ನಿನಗೆ. ಅಯ್ಯೋ, ನಾನು ನೋಡು ನಾಳೆಗೆ ನುಗ್ಗೆಕಾಯಿ ಪಿಜ್ಜಾ ಬೇರೆ ಮಾಡೋಣ ಅನ್ಕೊಂಡಿದ್ದೆ. ಈ ಸಾಂಬಾರುಗೆ ಹೀಗೆ, ಇನ್ನು ಪಿಜ್ಜಾಗಾಗಿದ್ರೆ ಅಷ್ಟೇ, ಕರಕ್ಲು ಮಡಕೆ ಆ ಥರ ಮಾಡಿದ್ರು ಮಾಡ್ಬಿಡ್ತಿದ್ದೆ ಅಂತ ಅನ್ಸುತ್ತೆ. ಏನಾದರೂ ಮಾಡಿ ಅಡುಗೆ ಕಲ್ತ್ಕೊಂಡು ಆ ಬಟ್ಟೆ ಪಾತ್ರೆ ಹೋಗಿ ತಪ್ಪುತ್ತೆ ಅಂತ ಆಸೆ ಪಟ್ಟೆ. ಮನೇಲಿ ಆರಾಮಾಗಿ ತಣ್ಣಗೆ ಎಲ್ಲ ಕೆಲಸನೂ ಮಾಡ್ಕೋಬೋದಿತ್ತು. ಹಾಂ, ಇನ್ಮೇಲೆ ನನಗೆ ಒಣಕ್ಲು ರೊಟ್ಟಿ ಥರ ಈಚೆನೆ ಹೋಗಿ ಎಲ್ಲ ಕೆಲಸ ಮಾಡಬೇಕಾಗುತ್ತೆ ಅನ್ಸುತ್ತೆ. ಅಥವಾ ಮಾವ ಸುಮ್ಕೆ ಇರಿ. ಮೊದಲಕ್ಕಿಂತ ಮಾಡೋಳೆ ಏನು ಎತ್ತ ಅಂತ ನೋಡ್ದನೆ ಮಾಡ್ದನೆ ಅಲ್ಲಿ ತೋರಿಸಿದ್ದೆ ಬೇರೆ, ಇವಳು ಮಾಡಿದ್ದೆ ಬೇರೆ ಅಂದಮೇಲೆ ಇನ್ನೇನು ಮತ್ತೆ? ಪಾಪ ಅವರೆಲ್ಲ ನೀಟಾಗಿ ತೋರಿಸಿರ್ತಾರೆ ಫೋನ್ನಾಗ. ಇವಾಗ ಏನೋ ಹೆಚ್ಚು ಕಮ್ಮಿಯಾಗಿ ಬಾಯಿಗೆ ಸಿಗೋ ಥರ ಏನೇನೋ ಮಾಡಿ ಇಕ್ಕವಳೆ. ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಬಿಟ್ಟು ಹಂಗೇನೆ ನಮ್ಮನ್ನ ಹಸುಗಳು ಎಮ್ಮೆಗಳು ಅನ್ಕೊಬಿಟ್ಟವಳೆ. ಅದಕ್ಕೆ ನೋಡು ಈ ಥರ ಕಟ್ ಮಾಡಿಟ್ಟವಳೆ. ಅವ್ರಿಗೇನು ಗೊತ್ತಾದ್ದು? ಒಕಳಿ ಬಿಡಿ.
ಬಿಡಿ ಅಂದ್ರೆ ಇನ್ ಹೆಂಗವ ದುರ್ಗವ, ಇನ್ಯಾವಾಗವ ಕಲ್ತ್ಕೊಂಡಳ ಅವಳು?
ನಾನು ಇವನಿ ಎಲ್ಲ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಎಲ್ಲನೂ ಹೇಳ್ಕೊಡ್ತೀನಿ. ಬಿಡು ಮಾವಯ್ಯ ಬಿಡು ಅತ್ತೆ. ಇವಾಗ ಹೋಗಿ ದಡ್ದಣ್ಣೆ ಎದ್ನೋ ಬಿದ್ದೋ ಅಂತ ಬೇಗ ಬೇಗ ಹೀರೆಕಾಯಿ ಐತೆ, ಹೀರೆಕಾಯಿ ಹಾಕ್ಬಿಟ್ಟು ಉಪ್ಸಾರನ್ನ ಮಾಡ್ಬಿಡ್ತೀನಿ. ಖಾರನ ಜಲ್ದು ರುಬ್ಕೊಬಂದು ಮಾಡಕ್ಕಿರ್ತೀನಿ. ಇರಿ, ಮುದ್ದೆನ ಹಾಕ್ತೀನಿ. ಫಸ್ಟ್ ಮುದ್ದೆ ತಿನ್ಕೊಳ್ಳೋರಂತೆ. ನೀವು ಮುದ್ದೆ ತಿನ್ಕೊಳ್ಳೋಷ್ಟರಲ್ಲಿ ಅನ್ನಕ್ಕೂ ಇಟ್ಬಿಡ್ತೀನಿ, ಸರಿಯಾ? ದುರ್ಗಾ, ನಂಗೂ ಸೇರ್ಸ್ ಮಾಡು. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ನನ್ನ ಎನರ್ಜಿ ಎಲ್ಲ ಹೋಗ್ಬಿಟ್ಟಿದೆ, ತುಂಬ ಸುಸ್ತಾಗ್ಬಿಟ್ಟಿದೆ. ನಿನ್ಗೂ ಸೇರ್ಸ್ ಬೇರೆ ಮಾಡ್ತಾರೆ ನಿನಗೆ. ಹೋಗಮ್ಮಿ, ಅವಳ ಜೊತೆ ಹೋಗಿ ಏನೇನು ಮಾಡ್ತಾಳೋ ಏನೇನು ಬಿಡ್ತಾಳೋ ಎಲ್ಲ ನೋಡ್ಕೊ. ಇವಾಗಲೇ ಕಲಿದೋದ್ರೆ ಇನ್ನ ಅಷ್ಟೇ ನಮ್ಗಳ ಕತೆ. ಹೋಗು, ಬಾಯಿ ಮುಚ್ಕೊಂಡು ಹೋಗಿ ಅವಳ ಜೊತೆ ಏನು ಎತ್ತ ಅಂತ ಎಲ್ಲ ಪ್ರತಿಯೊಂದು ನೋಡ್ಕೊ. ಇಲ್ಲ ಅಂದ್ರೆ ಏನಿಲ್ಲ ನಿನ್ನ ಬಟ್ಟೆ ಒಗೆಯಕ್ಕೆ, ಪಾತ್ರೆ ತೊಳೆಯಕ್ಕೆ, ಇದ್ ಬಿಂಡ್ರೆ ಇಟ್ಲಿ ಇಟ್ಲಿ ಕೆಲಸ ಮಾಡ್ಸಕ್ಕೆ ನಿನ್ನೆ ಹಿಡ್ಕೊಂತೀನಿ ಅಷ್ಟೇ. ಏನಿಲ್ಲ, ಇವಾಗೇನೋ ದುರ್ಗವ ಇರೋದ್ರಿಂದ ಬೆಳಗ್ಗೆ ಎದ್ದು ಎಲ್ಲ ಮಾಡಿಕ್ಕುತ್ತ ಬೆಣ್ಣು. ನೀನೇನ್ ಮಾಡಿಯೇ? ದಡ್ದಣ್ಣಿ ಎದ್ದು ಹೋಗು, ಅವಳ ಹತ್ರ ಹೋಗಿ ಎಲ್ಲ ಪ್ರತಿಯೊಂದು ಕಲ್ತ್ಕೊ. ಥು, ನನ್ನ ಕರ್ಮ. ಇನ್ನೊಂದು ಕಿತ ನಾನು ನುಗ್ಗೆಕಾಯಿ ಸಾರ ಅಲ್ಲ, ಯಾವ ಸಾರನ್ನು ಒಬ್ಳೆ ಮಾಡೋಕ್ಕೆ ಹೋಗಲ್ಲ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.